ಸೌಜನ್ಯ ಹತ್ಯೆಯಾದ ಸಂದರ್ಭದಲ್ಲಿ ಪ್ರಭಾವಿಗಳ ಪ್ರಭಾವಕ್ಕೆ ಒಳಗಾಗಿ ಬಿಜೆಪಿ ಕೇಸನ್ನ ಹಳ್ಳ ಹಿಡಿಸ್ತು ಅಂತ ಹೇಳಿ.
ಬಿಜೆಪಿ ಸರ್ಕಾರ ಹಳ್ಳ ಹಿಡಿಸ್ತು ಅನ್ನೋದು ಸತ್ಯದ ಅರಿವಿಲ್ಲದೆ ಇರೋರು.
ಆಗಿನ ಗೃಹ ಸಚಿವರಾಗಿದ್ದ ಆರ್ ಅಶೋಕ್ ಅವರ ಹೆಗಲಿಗೆ ಹೊರಿಸಲಾಗ್ತಾ ಇದೆ.
ಆರ್ ಅಶೋಕ್ ಅವರು ತನಿಖೆ ಮಾಡಲ್ಲ, ಪೊಲೀಸ್ ಆಫೀಸರ್ಸ್ ತನಿಖೆ ಮಾಡೋದು.
ಪ್ರಾಮಾಣಿಕವಾಗಿ ತನಿಖೆ ನಡೆಸ್ತಾ ಇಲ್ಲ ಅನ್ನೋ ಅನುಮಾನ ಬಿಜೆಪಿಗರಿಗೆ ಯಾಕೆ ಕಾಡ್ತಾ ಇದೆ ಅಂತ?
ಸರ್ಕಾರದ ನಡೆ ಅನುಮಾನಾಸ್ಪದವಾಗಿತ್ತು.
ಹೋರಾಟಗಾರರು ಹೆಂಗೆ ಬೀದಿಲಿ ನಿಂತ್ಕೊಂಡು ಮಾತನಾಡ್ತಾ ಇದ್ದಾರೋ ಹಾಗೇನೆ ಬಿಜೆಪಿಗರು ಕೂಡ ಮಾಡ್ತಿದ್ದಾರೆ.
ಎಲ್ಲರನ್ನೂ ಮೆಚ್ಚಕ್ಕಾಗಲ್ಲ, ನಿಮ್ಮನ್ನು ಸೇರಿ.
ಧರ್ಮ ವಿಚಾರ ಅಂತ ಬಂದಾಗ ಜನರ ಶಾಂತಿಗೆ ಭಂಗ ತರೋದು ನಿಮ್ಮ ಅಜೆಂಡಾನಾ?
ಇವತ್ತು ನೀವು ಧರ್ಮಸ್ಥಳ ಚಲೋ ಅಂತ ಹೋದವರು ಅವತ್ತು ಸೌಜನ್ಯ ಚಲೋ ಅಂತ ಯಾಕೆ ಹೋಗ್ಲಿಲ್ಲ?
MP Sudhakar ಅವ್ರ ಹೆಸರು ಬರ್ದಿಟ್ಬಿಟ್ಟು ಒಬ್ಬ ದಲಿತರು ಸತ್ತೋದ್ರು, ಆವ ನೀವು ಯಾಕೆ ಬಂದು ಹೋರಾಟ ಮಾಡಲಿಲ್ಲ?
ಬುಲ್ಡೋಜರ್ ಓಡಿಸ್ಬೇಕು ಅಂತ ಹೇಳ್ದವನ ಮೇಲೆ ಆಕ್ಷನ್ ತಗೊಂಡಿದ್ರೆ ನಾವು ಧರ್ಮಸ್ಥಳಕ್ಕೆ ಹೋಗಿ ಹೋರಾಟ ಮಾಡುವ ಅವಶ್ಯಕತೆ ಬರ್ತಿರ್ಲಿಲ್ಲ.